ಎಸ್ ಭೀಮಾ ನದಿ ಪ್ರವಾಹದಿಂದಾಗಿ ಅಪಾರ ಹಾನಿ ಹಿನ್ನೆಲೆ ಇಂದು ಪ್ರವಾಸ ಪೀಡಿತ ಪ್ರದೇಶಕ್ಕೆ ಬಿಜೆಪಿ ನಿಯೋಗ ಭೇಟಿ ನೀಡುತ್ತಾ ಇದೆ. ವಿಜಯಪುರ ಜಿಲ್ಲೆಯ ನೆರೆ ಪೀಡಿತ ಪ್ರದೇಶಗಳಿಗೆ ಬಿಜೆಪಿ ನಿಯೋಗ ಇವತ್ತು ಭೇಟಿಯನ್ನ ಕೊಡ್ತಾ ಇರುವಂತದ್ದು. ಇಂಡಿ ಸಿಂದಗಿ ಕ್ಷೇತ್ರ ವ್ಯಾಪ್ತಿಯ ಮಳೆಹಾನಿ ಪ್ರದೇಶಗಳಿಗೆ ಇವತ್ತು ಭೇಟಿ ಕೊಡ್ತಿದ್ದಾರೆ ಬಿಜೆಪಿ ನಾಯಕರು. ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದ ತಂಡ ರೆಡಿಯಾಗಿದೆ. ಈಗಾಗಲೇ ನಿನ್ನೆ ಅಷ್ಟೇ ಅಧಿಕೃತವಾಗಿ ಹೇಳಿದ್ರು, ಒಂದು ಟೀಮನ್ನ ರೆಡಿ ಮಾಡ್ಕೊಂಡಿದ್ದೀವಿ, ಬೆಳೆ ಹಾನಿ ಪ್ರದೇಶಗಳು ಅಥವಾ ಪ್ರವಾಹ ಏನುಂಟಾಗಿದೆಯೋ, ರೈತರಿಗೆ ಏನೆಲ್ಲ ಸಮಸ್ಯೆ ಆಗಿದೆಯಲ್ಲ ಆ ಒಂದು ಪ್ರದೇಶಗಳಿಗೆ ಹೋಗಿ ನಾವು ಭೇಟಿ ಕೊಡ್ತೀವಿ, ಭೇಟಿ ಕೊಟ್ಟಿ ಒಂದಷ್ಟು ಪರಿಶೀಲನೆ ನಡೆಸ್ತೀವಿ, ಅಥವಾ ಅಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ, ಅಲ್ಲಿರುವಂತಹ ರೈತರಿಗೆ ಏನೆಲ್ಲ ತೊಂದರೆ ಆಗ್ತಾ ಇದೆಯೋ ಅದನ್ನ ನಾವು ಸ್ವಲ್ಪ ಬಗೆಹರಿಸ್ಕೊಡೋಕೆ ಪ್ರಯತ್ನ ಪಡ್ತೀವಿ ಅಂತೇಳಿ ನಿನ್ನೆ ಅಷ್ಟೇ ಆರ್ ಅಶೋಕ್ ವಿಪಕ್ಷ ನಾಯಕ ಹೇಳಿದ್ರು. ಇನ್ನು ಸಂಸದರಾದ ರಮೇಶ್ ಜಿಗಜಿಗಣಿ, ಜಗದೀಶ್ ಶೆಟ್ಟರ್, ಗದ್ದಿಗೌಡರ್, ಶಾಸಕ ಅರವಿಂದ್ ಬೆಲ್ಲದ್ದು, ಸಿದ್ದು ಸವದಿ, ಅಭಯ್ ಪಾಟೀಲ್, ಶಶಿಕಲಾ ಜೊಲ್ಲೆ ಇರ್ಬೋದು ಅಥವಾ ಎಂಎಲ್ಸಿ ಸಿಟಿ ರವಿ ಇರ್ಬೋದು, ಇನ್ನು ಹಲವು ನಾಯಕರು ಇವತ್ತು ಬೆಳೆಹಾನಿ ಪರಿಶೀಲನೆ ನಡೆಸಲಿಕ್ಕೆ ಈ ಒಂದು ರೈತರ ಸಮಸ್ಯೆಗಳನ್ನ ಆಲಿಸಬೇಕು ಅಂತ ಹೇಳಿ ಬಿಜೆಪಿ ಟೀಮ್ ಇದೀಗ ರೆಡಿಯಾಗಿರುವಂತದ್ದು. ಹಾಗಾಗಿ ಇವತ್ತು ಈ ಒಂದು ಪ್ರವಾಸದಲ್ಲಿ ಹೊರಡ್ತಾ ಇದ್ದಾರೆ ಬೇರೆ ಬೇರೆ ಭಾಗಗಳಲ್ಲಿ, ಅಂದ್ರೆ ವಿಶೇಷವಾಗಿ ಉತ್ತರ ಕರ್ನಾಟಕ ಜಿಲ್ಲೆ ಅಥವಾ ಬೆಳಗಾವಿ ಈ ಭಾಗಗಳಲ್ಲೇ ಅತಿ ಹೆಚ್ಚಾಗಿ ಬೆಳೆಹಾನಿ ಆಗ್ತಾ ಇರುವಂತದ್ದು. ಕಾರಣ ಏನು ಅಂತಂದ್ರೆ ಆ ಭಾಗದಲ್ಲಿ ಅತಿ ಹೆಚ್ಚಾಗಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಹಾಗಾಗಿ ಅಲ್ಲಿರುವಂತಹ ರೈತರಿಗೆ ಸಮಸ್ಯೆ ಆಗ್ತಾ ಇದೆ, ಎಲ್ಲವೂ ಕೂಡ ಬರ್ಬಾದ್ ಆಗೋಗಿದೆ, ನಾಶ ಆಗೋಗಿದೆ, ರೈತರ ಕಂಗಾಲಾಗ್ಬಿಟ್ಟಿದ್ದಾರೆ ಅಂತ ಹೇಳಿ ಅವರು ಸಮಸ್ಯೆಗಳನ್ನ ಹೇಳ್ಕೊತಿದ್ದಾರೆ. ಒಂದು ಕಡೆ ರಾಜ್ಯ ಸರ್ಕಾರದಿಂದ ಪರಿಹಾರ ಘೋಷಣೆ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು, ಆದ್ರೂ ಕೂಡ ಇಲ್ಲಿ ಬಿಜೆಪಿ ನಾಯಕರು ನಾವು ಕೂಡ ನಮ್ಮ ಕೈಲಿ ಏನಾಗುತ್ತೋ ಅದನ್ನ ನಾವು ಸಮಸ್ಯೆಗಳನ್ನ ಆಲಿಸ್ತೀವಿ ಅಂತ ಹೇಳಿ ಮುಂದಾಗಿರುವಂತದ್ದು. ಹಾಗಾಗಿ ಆರ್ ಅಶೋಕ್ ಅವರು ಒಂದು ಟೀಮ್ ಅನ್ನ ರೆಡಿ ಮಾಡ್ಕೊಂಡಿದ್ದಾರೆ ಎಲ್ಲಾ ಬಿಜೆಪಿ ನಾಯಕರನ್ನ ಸೇರಿಸಿ. ಹಾಗಾಗಿ ಈ ಒಂದು ಭಾಗಗಳಲ್ಲಿ ಇವತ್ತು ಬೆಳೆ ಹಾನಿ ಅಥವಾ ಮಳೆ ಹಾನಿ ಪ್ರದೇಶಗಳು ಏನಿದೆಯೋ ಇಲ್ಲಿ ಭೇಟಿ ಕೊಟ್ಟು ಅವರು ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ರೈತರ ಜೊತೆ ಮಾತಾಡ್ತೀವಿ, ಒನ್ ಟು ಒನ್ ಮಾತನಾಡಿ ತದನಂತರ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅದನ್ನ ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ನಾವು ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಆರ್ ಅಶೋಕ್ ಹೇಳಿರುವಂತದ್ದು. ಹಾಗಾಗಿ ಒಂದು ಕಡೆ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಒಂದು ಸಮೀಕ್ಷೆಯನ್ನ ನಡೆಸಿದ್ರು, ಅಂದ್ರೆ ಹೆಲಿಕಾಪ್ಟರ್ ಮೂಲಕ ಒಂದು ರೈಡ್ ಮಾಡಿದ್ರು. ಆ ಒಂದು ರೈಡ್ ಅಲ್ಲಿ ಏನೆಲ್ಲ ಬೆಳೆಹಾನಿ ಪ್ರದೇಶಗಳಿದೆಯೋ ಹಾಗೆ ವೀಕ್ಷಣೆ ಮಾಡ್ಕೊಂಡು ಹೋಗ್ತಾರೆ. ತದನಂತರ ಅಲ್ಲಿ ಎರಡು ಸಾವಿರ ಕೋಟಿ ಪರಿಹಾರ ಕೂಡ ಘೋಷಣೆ ಮಾಡ್ತಾರೆ ರೈತರಿಗೆ. ಆದ್ರೂ ಕೂಡ ಇಲ್ಲಿ ಬಿಜೆಪಿ ನಾಯಕರು ಇದಕ್ಕೂ ಕೂಡ ಟೀಕೆ ಮಾಡಿರ್ತಾರೆ. ಇದೇನೋ ಅವರು ಶೂಟಿಂಗ್ ಸೆಟ್ಗೇನಾದ್ರೂ ಹೋಗಿದ್ರಾ ಅಥವಾ ಏನಾದ್ರೂ ಫ್ಲೈಟ್ ರೈಡ್ಗೇನಾದ್ರೂ ಹೋಗಿದ್ರಾ, ಅಲ್ಲಿ ಹೋಗಿ ಸ್ಥಳಗಳಿಗೆ ಕೆಳಗೆ ಹೋಗಿ ಇಳಿದು ರೈತರ ಹತ್ರ ಒನ್ ಟು ಒನ್ ಮಾತನಾಡಿ ಅಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಮಾತನಾಡಿ ಹತ್ರದಿಂದ ನೋಡ್ಕೋಬೇಕು. ಅದನ್ನ ಬಿಟ್ಟು ಇವರು ಫ್ಲೈಟ್ ಅಲ್ಲಿ ಯಾಕೋ ರೈಡ್ ಮಾಡೋ ತರ ಕಾಣ್ತಾ ಇದೆ, ಸೀರಿಯಸ್ ಆಗಿ ತಗೋತಾ ಇಲ್ಲ ಅಂತ ಹೇಳಿ ಬಿಜೆಪಿ ನಾಯಕರು ಒಂದು ಕಡೆ ಆರೋಪ ಮಾಡ್ತಾ ಇದ್ರು. ಇದೀಗ ಫೈನಲಿ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಒಂದು ಟೀಮ್ ರೆಡಿ ಆಗಿದೆ. ಹಾಗಾಗಿ ಇದೀಗ ಈ ಒಂದು ಪ್ರದೇಶಗಳಿಗೆ ಭೇಟಿ ನೀಡಲಿದ್ದಾರೆ.